ರೈತರ ಕಹಳೆ ಏನಿದೆ ಎರಡನೇ ದಿನಕ್ಕೆ ಕಾಲಿಡ್ತಾ ಇದೆ. ಇವತ್ತು ಕೂಡ ಒಂದಷ್ಟು ಹಂಗಾಮ ಆಗುವಂತ ನಿರೀಕ್ಷೆ ಇದೆ. ದೆಹಲಿಯಲ್ಲಿ ಎರಡನೇ ದಿನವೂ ಕೂಡ ಮುಂದುವರೆದಂತ ರೈತರ ಧರಣಿ, ಎರಡನೇ ದಿನವೂ ಕೂಡ ರೈತರ Delhi Chalo ಮುಂದುವರಿತಿದೆ. ನಿನ್ನೆ ಸಾಕಷ್ಟು ಘರ್ಷಣೆ ಆಯಿತು ಪೊಲೀಸರು ಮತ್ತು ರೈತರ ನಡುವೆ. ಟಿಯರ್ ಗ್ಯಾಸ್ಗಳನ್ನ ಅಲ್ಲಿ ಪ್ರಯೋಗ ಮಾಡಲಾಯಿತು, ಬಹಳಷ್ಟು ಮಂದಿಗೆ ಗಾಯಗಳು ಕೂಡ ಆಗಿವೆ ಅಲ್ಲಿ. ಸೊ ದೆಹಲಿ ನಗರ ಗಡಿಯಲ್ಲಿ ಪೊಲೀಸರಿಂದ ಟೈಟ್ ಸೆಕ್ಯೂರಿಟಿ. ಹರಿಯಾಣ ಪಂಜಾಬ್ನ ಶಂಭು ಗಡಿಯಲ್ಲಿ ನಾವಿವತ್ತು ಬೆಳಗಿನ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ, ಹೇಗೆ ರಕ್ಷಣಾ ಪಡೆಗಳು ಅಲ್ಲಿ ರೆಡಿಯಾಗಿ ನಿಂತಿವೆ ಅಂತ. ಸೊ ದೆಹಲಿಯಿಂದ ಇನ್ನೂರು ಕಿಲೋಮೀಟರ್ ದೂರದಲ್ಲಿ ಸದ್ಯಕ್ಕೆ ರೈತರಿದ್ದಾರೆ. ಸೊ ಗಡಿಗಳಲ್ಲಿ ಪೊಲೀಸರು, ಅರೆಸೇನಾ ಪಡೆ ಈಗ ಸಜ್ಜಾಗಿದೆ. ಸೊ ದೆಹಲಿಗೆ ರೈತರು ನುಗ್ಗುವಂತ ಹಿನ್ನೆಲೆ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. ಯಾಕಂದ್ರೆ ಪೊಲೀಸರು ಒಂದು ಮಾರ್ಗವನ್ನ ಇಲ್ಲಿ ರಕ್ಷಣೆಗೋಸ್ಕರ ಅಂತ ಅನುಸರಿಸಿದ್ರೆ ರೈತರು ಬೇರೆ ಬೇರೆ ಮಾರ್ಗಗಳಲ್ಲಿ ಎಂಟ್ರಿ ಆಗುವಂತ ಪ್ರಯತ್ನ ಪಡ್ತಿದ್ದಾರೆ. ಸೊ ಎರಡನೇ ದಿನ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೊಮ್ಮೆ ರೈತರು ಸಂಘಟನೆಗಳು ಈಗ ಮುಂದಾಗ್ತಾ ಇವೆ. ಸೊ ಈಗ ಮುಂದುವರೆದಂಥ ರೈತರ ಧರಣಿ, ಅಲ್ಲೇ ಈ ಬೆಳಗಿನ ಉಪಹಾರದ ವ್ಯವಸ್ಥೆ, ಕಾಫಿ, ಟೀ ಇದೆಲ್ಲವನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ನಿನ್ನೆನೆ ಟ್ರ್ಯಾಕ್ಟರ್ನ ಟ್ರಾಲಿಗಳಲ್ಲಿ ಬೇಕಾದಂಥ ಎಲ್ಲ ವಸ್ತುಗಳನ್ನು, ಟೀಗೆ ಏನು ಬೇಕು, ಹಾಗೆ ಬೆಳಗಿನ ಉಪಹಾರಕ್ಕೆ ಏನು ಬೇಕು ಅದೆಲ್ಲವನ್ನು ಕೂಡ ಲೋಡ್ ಮಾಡ್ಕೊಂಡು ಬಂದಿದ್ರು.
ವಿಶ್ವೇಶ್ವರ ಸಜ್ಜನ್ ಬೇಲದ ಕೃಷಿ ಮಾಡಿ ಎಕರೆಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸೊ ನಾವು ಪ್ರತಿಭಟನೆ ಹಿನ್ನೆಲೆ ದೆಹಲಿಯಲ್ಲಿ ರ್ಯಾಲಿಗಳಿಗೆ ನಿರ್ಬಂಧ ಹೇರಲಾಗಿದೆ. ಮಾರ್ಚ್ ಹನ್ನೆರಡನೇ ತಾರೀಕಿನವರೆಗೂ ಕೂಡ ಆಲ್ಮೋಸ್ಟ್ ಒಂದು ತಿಂಗಳು ದೆಹಲಿಯಲ್ಲಿ ಯಾವುದೇ ದೊಡ್ಡ ಸಭೆಗಳು, ರ್ಯಾಲಿಗಳು, ಟ್ರ್ಯಾಕ್ಟರ್ ಪ್ರವೇಶ ಎಲ್ಲದಕ್ಕೂ ಕೂಡ ನಿರ್ಬಂಧ ಇದೆ. ಸುಡುವ ವಸ್ತುಗಳನ್ನ ಸಾಗಿಸೋದಕ್ಕೂ ಕೂಡ ನಿಷೇಧಿಸಿ ಆದೇಶ ಹೊರಡಿಸಲಾಗಿದೆ. ದೆಹಲಿ ಪೊಲೀಸ್ ಆಯುಕ್ತ ಸಂಜಯ್ ಅರೋರಾ ಈ ಆದೇಶವನ್ನ ನೀಡಿದ್ದಾರೆ. ಪ್ರತಿಭಟನೆ ಹಿನ್ನೆಲೆ ದೆಹಲಿಯಲ್ಲಿ ರ್ಯಾಲಿಗಳಿಗೆ ಯಾವುದೇ ದೊಡ್ಡ ಸಭೆಯನ್ನ ನಡೆಸೋ ಹಾಗಿಲ್ಲ, ರ್ಯಾಲಿ ಅಂತೂ ಇಲ್ವೇ ಇಲ್ಲ, ಮೆರವಣಿಗೆ ಏನಕ್ಕೂ ಕೂಡ, ಪ್ರತಿಭಟನೆಗೆ ಯಾವುದಕ್ಕೂ ಕೂಡ ಅವಕಾಶ ಇಲ್ಲ. ಅಂದ್ರೆ ರೈತರ ಹೋರಾಟವನ್ನು ಹೊರತುಪಡಿಸಿ ಬೇರೆ ಸಭೆಗಳಿಗೂ ಕೂಡ ಇಲ್ಲಿ ಅವಕಾಶವನ್ನ ಕೊಡಲಾಗಿಲ್ಲ. ಸೊ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಆಯುಕ್ತರು ಈಗ ಮಹತ್ವದ ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಪೊಲೀಸರಿಂದ ನೀವು ನೋಡ್ತಾ ಇದ್ದಾರೆ, ಶಂಭು ಗಡಿ ಇರ್ಬೋದು, ಗಾಜಿಪುರ್, ಟಿಕ್ರಿ ಎಲ್ಲ ಕಡೆ ಕೂಡ ಸಜ್ಜಾಗಿ ನಿಂತಿದ್ದಾರೆ. ಸೊ ಮಾರ್ಚ್ ಹನ್ನೆರಡನೇ ತಾರೀಕಿನವರೆಗೂ ಕೂಡ ಯಾವುದೇ ರ್ಯಾಲಿಗಳಿಗೆ ನಿರ್ಬಂಧ ವಿಧಿಸಲಾಗಿದೆ, ಯಾವುದನ್ನು ಕೂಡ ನಡೆಸೋ ಹಾಗಿಲ್ಲ ಅಂತ. ಜೊತೆಗೆ ಟ್ರ್ಯಾಕ್ಟರ್ಗಳ ಒಂದು ಓಡಾಟಕ್ಕೂ ಕೂಡ ಅವಕಾಶ ಇಲ್ಲ, ಸುಡುವ ವಸ್ತುಗಳನ್ನ ಸಾಗಿಸುವುದಕ್ಕೂ ಕೂಡ ನಿಷೇಧವನ್ನು ಹೇರಲಾಗಿದೆ. ದೆಹಲಿ ಪೊಲೀಸ್ ಆಯುಕ್ತ ಸಂಜಯ್ ಅರೋರಾ ಈ ಒಂದು ಆದೇಶವನ್ನು ನೀಡಿದ್ದಾರೆ. ಸೊ ಪೊಲೀಸರ ಟೈಟ್ ಸೆಕ್ಯೂರಿಟಿ ಇವತ್ತು ನೋಡ್ತಾ ಇದ್ದೀರಾ. ಇವತ್ತು ಕೂಡ ರೈತರು ಬಹಳ ದೊಡ್ಡ ಸಂಖ್ಯೆಯಲ್ಲಿ, ಅದರಲ್ಲೂ ಈ ಯು ಪಿ ಭಾಗದಿಂದ, ಹರಿಯಾಣ ಭಾಗದಿಂದ, ಏನು ಪಂಜಾಬ್ನಿಂದ ಹೆಚ್ಚಿನ ರೈತರು ತಮ್ಮ ಟ್ರ್ಯಾಕ್ಟರ್ಗಳ ಮೂಲಕ ಈಗ ಬರ್ತಿದ್ದಾರೆ. ಇನ್ನು ಬೇರೆ ಬೇರೆ ರಾಜ್ಯಗಳಿಂದ ಬಂದಿರುವಂಥ ರೈತರನ್ನ ಈಗ ಅಲ್ಲಲ್ಲಿ ಬ್ಲಾಕ್ ಮಾಡುವಂಥ ಕೆಲಸ ಪೊಲೀಸರಿಂದ ಆಗ್ತಿದೆ. ಉದಾಹರಣೆಗೆ ಕರ್ನಾಟಕದಿಂದ ಹೋದಂಥವ್ರು, ಸೊ ಅವ್ರನ್ನ ಭೋಪಾಲ್ನಲ್ಲಿ ಮೊನ್ನೆ ವಶಕ್ಕೆ ಪಡೆಯಲಾಯಿತು ನಿನ್ನೆ. ಸೊ ಅದಾದ ನಂತರ ಒಂದಷ್ಟು ತಳ್ಳಾಟ ನುಗ್ಗಾಟ ಆಯಿತು. ಕುರುಬೂರು ಶಾಂತಕುಮಾರ್ ಅವರ ಪತ್ನಿಯವರ ತಲೆಗೂ ಕೂಡ ಏಟಾದಂಥದ್ದು ಕೂಡ ಆಗಿದೆ.